ನನಗೆ ಮೊನ್ನೆ ಒಂದು ಕನಸು ಬಂದಿತ್ತು ಸಭಾಧ್ಯಕ್ಷರೇ. ಆ ಕನಸಲ್ಲಿ ಏನಿತ್ತು ಅಂದ್ರೆ, ಕ್ವಶನ್ ಪೇಪರ್ ನಮ್ಮ ಟೀಚರ್ ನನಗೆ ಕೊಟ್ಟರು ಸಭಾಧ್ಯಕ್ಷರೇ, ಫಾದರ್ ಆಫ್ ನೇಷನ್ ಯಾರು ಅಂತ. ನಾನು ಬರ್ದೆ ಸಭಾಧ್ಯಕ್ಷರೇ, ಮಹಾತ್ಮ ಗಾಂಧಿ ಅಂತ. ಇದೇ ಕ್ವಶನ್ ಪೇಪರು ಕನ್ಸಲ್ಲಿ ಅಶೋಕ್ ಅಣ್ಣಾಗ ಅವ್ರ ಟೀಚರ್ ಕೊಡ್ತಾರೆ ಸಭಾಧ್ಯಕ್ಷರೇ. ಅಶೋಕ್ ಅಣ್ಣ ಅವ್ರಿಗೆ ಫಾದರ್ ಆಫ್ ನೇಷನ್ ಯಾರು ಅಂತ ಕೇಳಿದ್ರೆ, ಲಾಸ್ಟ್ ವೀಕ್ ಆಗಿದ್ರೆ JP ನಡ್ಡಾಜಿ, ಈ ವೀಕ್ ಆಗಿದ್ರೆ ನಿತಿನ್ ನಬೀನ್ಜಿ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಇದು ಕನ್ಸು ಸಭಾಧ್ಯಕ್ಷರೇ, ಇದು ಜಸ್ಟ್ ಕನ್ಸು ಸಭಾಧ್ಯಕ್ಷರೇ.
ಏನ್ ಸರ್ ಇದೆಲ್ಲ?
ಇದೇ ಕನಸು,
ಇಲ್ಲಪ್ಪ, ಯಾವ ಡೆಲ್ಲಿ?
ಸರ್, ಸರ್, ಸಭಾಧ್ಯಕ್ಷ,
ಕನಸು ಸಭಾಧ್ಯಕ್ಷರೇ,
ಓಕೆ,
ಸಭಾಧ್ಯಕ್ಷ, ಏನ್ ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು,
ಎಲ್ಲೋ ಹೋಗ್ತಾ ಇದೆ ಇದು?
ಇದೇ ಕನಸು. ಯತ್ನಾಳ್ ಸಾಹೇಬ್ರಿಗೆ ಪೇಪರ್ ಕೊಡ್ತೀನಿ ಸಭಾಧ್ಯಕ್ಷರೇ. Who is the father of nation ಅಂತ ಕೇಳಿದ್ರೆ
serious ಆಗಿ ಮಾತಾಡ್ಲಿಕ್ಕಿದ್ರೆ ಮಾತಾಡ್ಲಿ.
ಅಲ್ಲ, ಈಗ ಕನಸಿಂದ ಬಿದ್ದಿರೋದ ಹೇಳಲಿಕ್ಕೆ ಇದು.
ಯತ್ನಾಳ್ ಅವರು ನಿತಿನ್ ಯಡಿಯೂರಪ್ಪ ಅಂತ ಬರೀತಾರೆ ಸಭಾಧ್ಯಕ್ಷರೇ. ಈ ಕನಸಲ್ಲಿ
ಸರ್, ಹೇಗೆ
ಕಾಮಿಡಿ ಶೋ ಮಾಡ್ಲಿಕ್ಕೆ ಬಂದಿರೋದು ಇವರು.
ಬಂದಿರೋದನ್ನ ನಾನು
ಕಾಮಿಡಿ ಮಾಡ್ಲಿ ಅವ್ರಲ್ಲಿ ಹೋಗಿ,
ಮಾತಾಡಪ್ಪ, ನೀವು ಮಾತಾಡಿ
ಹೇಳಕ್ ಬಯಸ್ತಾ ಇದ್ದೀನಿ
ಕಾಮಿಡಿ ಮಾಡ್ಲಿ
ಮಾತಾಡಿ.
ಸಭಾಧ್ಯಕ್ಷರೇ.
ಹೋಗಿ.
ಯಾವ ಗ್ರೂಪ್ ಬೇಡ, ಯಾಕೆ
ಇದು ಜಸ್ಟ್ ಕನಸಷ್ಟೇ ಸಭಾಧ್ಯಕ್ಷರೇ.
ಒನ್ ಸೆಕೆಂಡ್
ಸಭಾಧ್ಯಕ್ಷರೇ,
ಓಕೆ ಸಭಾಧ್ಯಕ್ಷ,
ನಿಲ್ಲಪ್ಪ, one second ನಿಲ್ಲಿ.
ಫಾದರ್ ಆಫ್ the nation ಅನ್ನ
ಮುನಿರಾಜ್, ಏ ಮುನಿರಾಜ್, ಅವ್ರು ಹೇಳಿ ನೋಡಿ, ಅವರು ನಮ್ಮ ಚೀಫ್ PM Ashok ಬಗ್ಗೆ ಹೇಳಿದ್ರ ಯಾರು ನಿಮ್ಗೆ ಏನ್ ಗೊತ್ತು? ಒಬ್ರು ಹೇಳ್ದ ಆಯ್ತಪ್ಪ, ಏನ್ ನೀವು ಏನ್ ಮಾತಾಡ್ತೀರಿ? ಅವ್ರವರ ಮಿತ್ರರ ಬಗ್ಗೆ ಹೇಳಿದ್ದಾರೆ, ನೀವು ಪ್ರತಿಯೊಂದಕ್ಕೆ ಯಾಕಂದ್ರೆ ರಾಜ್ಯಕ್ಕೆ ತರ್ತೀರಿ ನೀವು?
ನೀವು ಮಾತಾಡ್ಬೇಕಾದ್ರೆ ಹೇಳ್ರಪ್ಪ, ಏನ್ ಮಾತಾಡ್ತಾರೆ? ಒಟ್ಟು ಮಾತಾಡುದ ತಡ್ಕೊಳಕ್ ಆಯ್ತಾ ಇಲ್ವಾ?
ಅವ್ರ ವಿಚಾರ ನೀವ್ ಯಾಕೆ ಹೇಳ್ತೀರಿ? ಬೇರೆ ಫ್ರೆಂಡ್, ಅವರ ಫ್ರೆಂಡ್ಸ್ ಬೇರೆ ಅಶೋಕನೇ ಇಲ್ವಾ?
ಏನ್ ಮಾತಾಡ್ತಾರೆ ಅವರು? ಕನಸಂತೆ ಜೋಕ್.
ಯಾಕೆ ಸುಮ್ಮನೆ
ಮತ್ತೆ
ಇಲ್ಲ,
ಲೆಜಿಸ್ಲೇಟಿವ್ ಪ್ರೋಸೆಸ್ ನ
ಅಶೋಕ್ ಅಂತ ನೀವೇ ಬಂದ
ನಾನು ಓಕೆ ಇಲ್ಲ, ನಾನು ಇಲ್ಲ ಸಭಾಧ್ಯಕ್ಷರೇ,
ಆಯ್ತು, ಕಂಟಿನ್ಯೂ.
ಯಾವಾಗ ಕೊಡಿ ಕೊಡಿ ಅಂತೀರಲ್ಲ
ನಾನು ವೈಯಕ್ತಿಕವಾಗಿ ಸಭಾಧ್ಯಕ್ಷರೇ,
ಸತೀಶ್ ಮಾತಾಡಿ ಮುಗಿಸ್ಲಪ್ಪ, ಮುಗಿಸ್ಲಿ ಅವರು. ಕಂಟಿನ್ಯೂ.
ನಾನು ಅಶೋಕ್ ಅಣ್ಣನವ್ರಿಗೆ ಅವ್ರ ಇಂಗ್ಲಿಷ್ಗೆ ನಾನು ದೊಡ್ಡ ಅಭಿಮಾನಿ
ಅಧ್ಯಕ್ಷರೇ, ನನ್ನ ಹೆಸರು ಯಾಕೆ ಹೇಳಿದ್ರು?
ನಿಮ್ಮ ಹೆಸರು ಹೇಳಿಲ್ಲ ಅವರು,
ಸಭಾಧ್ಯಕ್ಷರೇ.
ಇನ್ಯಾರ ಹೆಸರು ಹೇಳು ಕೇಳಿ. ಏ, ಯಾರ ಹೆಸರು ಹೇಳಿದ್ ನೀನು?
ನಿಮ್ಮ ಹೆಸರು ಹೇಳಿಲ್ಲ,
ಅಶೋಕಣ್ಣ ನೀವು ನನಗೆ ಬಹಳ ದೊಡ್ಡ ಇನ್ಸ್ಪಿರೇಷನ್. ನಿಮ್ ಇಂಗ್ಲಿಷು ನನಗೆ ಇನ್ಸ್ಪಿರೇಷನ್
ನಿಮ್ಮ ಹೆಸರಲ್ಲ ಅದು.
ಏ
ಅಶೋಕಣ್ಣ.
ಆಯ್ತು, ನಿಮ್ಮ ಹೆಸರಲ್ಲಿ ಹೇಳಿದ್ದಾರೆ ಸುರೇಶ್.
ನೋಡಿ, ನನ್ನ ಹೆಸರು ಅವ್ರು ಹೇಳ್ತಾ ಇರೋದು. ಏ, ನೋಡಿ, ಏನ್ ಹೇಳಿದೆ ಹೇಳಪ್ಪ, ಕನ್ಸಲ್ಲಿ ಏನ್ ಬಂತು?
ಏನಿಲ್ಲ, ಮತ್ತೆ ಕಂಟಿನ್ಯೂ
ಕನ್ಸಲ್ಲಿ ಏನ್ ಬಂತು?
ಯಾರ ಮೇಲೆ ಬಹಳ ಗೌರವ ಇರುತ್ತೋ ಅವ್ರು ಸಹಜವಾಗಿ ಕನ್ಸಲ್ಲಿ ಬರ್ತಾರೆ ಸಭಾಧ್ಯಕ್ಷರೇ ಅಂತ.
ಕಂಟಿನ್ಯೂ.
ಎದೆಯ ಭಾವನೆಗಳನ್ನ ಅಕ್ಷರ ರೂಪಕ್ಕೆ ಜೋಡಿಸಿದ ಕನ್ನಡಿಗರ ಆತ್ಮಗೌರವಕ್ಕೆ ಮತ್ತು ರಾಷ್ಟ್ರಗೀತೆಯ ಸಾಲುಗಳಿಗೆ ಅಗೌರವ ತೋರಿದ ವ್ಯಕ್ತಿಗಳಿಗೆ ನಾನು ನನ್ನ ಭಾಷಣವನ್ನು ಅರ್ಪಣೆ ಮಾಡ್ತಾ ನನ್ನ ಭಾಷಣವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಸೊ ರಾಜ್ಯಪಾಲರು ಓದಿದ್ದಾರೆ ಸಂಪೂರ್ಣವಾಗಿ ಎನ್ನಲಾದ ಭಾಷಣದಲ್ಲಿರೋ ಕೆಲವು ವಿಚಾರಗಳನ್ನ ನಾನು ಪ್ರಸ್ತಾಪಿಸಿ ಕೊನೆಯದಾಗಿ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ. ನಾವು ಈ ಸ್ಪೀಚ್ನ ಮಹಾತ್ಮ ಗಾಂಧಿಯವರ ಹೆಸರಿಂದ ಪ್ರಾರಂಭಿಸಿದ್ವಿ. ಮಹಾತ್ಮ ಗಾಂಧಿಯವರು ಸೌತ್ ಆಫ್ರಿಕಾ ಇದ್ದಾಗ ಒಂದು ಬ್ರಿಟಿಷ್ ಅಧಿಕಾರಿ ಅವರಿಗೆ ಅವಮಾನ ಮಾಡಿದ್ರೆ, ಟ್ರೈನಿಂದ ಆಚೆ ಕಳಿಸಿದ್ರೆ, ಆಗ ಮಹಾತ್ಮ ಗಾಂಧಿ ಹೇಳ್ತಾರೆ, "You thrown out of me a train, I will kick out of you my country" ಅಂತ ಮಹಾತ್ಮ ಗಾಂಧಿ ಅವರು ಹೇಳಿ ಭಾರತಕ್ಕೆ ವಾಪಸ್ ಬರ್ತಾರೆ. ಅಂತ ಶ್ರೇಷ್ಠ ವ್ಯಕ್ತಿ ಮಹಾತ್ಮ ಗಾಂಧಿ ಇದ್ದಂತ ಪಕ್ಷದ ಶಾಸಕ ನಾನು ಅನ್ನೋದು ನನ್ನ ಗೌರವ. 1885ರಲ್ಲಿ ಗೋಕುಲ್ದಾಸ್ ತೇಜ್ಪಾಲ್ ಕಾಲೇಜಲ್ಲಿ ಪ್ರಾರಂಭವಾದ ಇಂಡಿಯನ್ ನ್ಯಾಷನಲ್ Congress 72 ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಇವತ್ತು ಕೋಟ್ಯಾಂತರ ಬದುಕಲ್ಲಿ ಬೆಳಕಾಗಿದೆ ಅಂತ ಮಹಾತ್ಮ ಗಾಂಧಿಯವರಿಗೆ, ಮಹಾತ್ಮ ಗಾಂಧಿಯವರು ದಲೈಲಾಮಾಗೆ ಇನ್ಸ್ಪಿರೇಷನ್, ನೆಲ್ಸನ್ ಮಂಡೇಲಾಗೆ ಇನ್ಸ್ಪಿರೇಷನ್, ಬಾರಕ್ ಒಬಾಮಾಗೆ ಇನ್ಸ್ಪಿರೇಷನ್, ದೊಡ್ಡ ದೊಡ್ಡ ವ್ಯಕ್ತಿಗಳ ಇನ್ಸ್ಪಿರೇಷನ್ ವ್ಯಕ್ತಿಯ ಹೆಸರನ್ನ ನಾವು Mahatma Gandhi National Rural Employment Guarantee Act ಅಂತ ಇಟ್ಟಿದ್ವಿ. ಅದರಿಂದ ಪ್ರಾರಂಭ ಆಗುತ್ತೆ. ಈ ಭಾಷಣದಲ್ಲಿ ನಾವೇನೆಲ್ಲ ಹಾಕಿದ್ವಿ, ಸೆಂಟರ್ ಇಂದ ನಮ್ಗೆ ಆಗ್ತಿರೋ ಮೋಸ, GST ಅಲ್ಲಿ ಇನ್ಕಮ್ ಟ್ಯಾಕ್ಸ್, ಸೆಸ್ ಅಂತ ಯಾವ ತರ ರಾಜ್ಯಗಳನ್ನ ಲೂಟಿ ಮಾಡ್ತಿದೆ ಅಂತ ಹೇಳಿದ್ವಿ. ಸಭಾಧ್ಯಕ್ಷರೇ, ರಾಜ್ಯದ ಜನತೆಗೆ ಒಂದು ವಿಚಾರ ಹೇಳಕ್ ಬಯಸ್ತೀನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಅನ್ಕೊಂತಾ ಇದ್ದಾರೆ ಬಿಗ್ ಬಾಸ್ ವಿನ್ನರು ಗಿಲ್ಲಿ ಅಂತ. ನಾನು ಹೇಳಕ್ ಬಯಸ್ತೇನೆ, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಅಲ್ಲ, ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು. ಸಭಾಧ್ಯಕ್ಷರೇ, ಯಾಕೆ ಅಂತ ಹೇಳ್ತೀನಿ. ಕೊಟ್ಟಿರೋ 50 ಲಕ್ಷದಲ್ಲಿ 18% GST, 13% income tax, 4% cess, 52% Nirmala Sitharaman madam ಅವ್ರಿಗೆ ಹೋಗೋದ್ರಿಂದ ನಿಜವಾದ Bigg Boss winner Nirmala Sitharaman madam ಅವರು ಅಂತ ನಾನು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಪಾಪ ಮಂಡ್ಯದ ಹುಡುಗರಿಗೆ ಹೋಗೋದು ಬರೀ 48%. ಅಂದ್ರೆ ಟ್ಯಾಕ್ಸೇಷನ್ ಸಿಸ್ಟಮ್ಮು ಯಾವ ತರ ಕಾಮನ್ ಮ್ಯಾನ್ಗೆ ಸಮಸ್ಯೆ ಆಗ್ತಿದೆ ಅಂತ. ಸಭಾಧ್ಯಕ್ಷರೇ, Mahatma Gandhi National Rural Employment Guarantee Act ಇದ್ರಲ್ಲಿ ನಾವೇನ್ ಹೇಳಿದ್ವಿ, ಮೊದಲು 90-10 ರೇಷಿಯೋದಲ್ಲಿತ್ತು, 90% ಸೆಂಟ್ರಲ್ ಗವರ್ಮೆಂಟ್, 10% ಸ್ಟೇಟ್. ಇವತ್ತು ನಾರ್ತ್ ಈಸ್ಟ್ಗೆ ಆ ರೂಲ್ ಅಪ್ಲೈ ಆಗ್ತಿಲ್ಲ. ಇವತ್ತು ಬರೀ ಕರ್ನಾಟಕಕ್ಕೆ, ಸದರನ್ ಸ್ಟೇಟ್ಸ್ಗೆ, ಸೌತ್ ವರ್ಸಸ್ ನಾರ್ತ್ ತರ ಆಗೋಗಿದೆ. ಇವತ್ತು 60-40% ತಂದಿದ್ದಾರೆ. ಇವತ್ತು ಸ್ಟೇಟ್ ಮೇಲೆ ಹೊರೆ ಜಾಸ್ತಿ ಆಗ್ತಿದೆ, ಫೈನಾನ್ಷಿಯಲ್ ಬರ್ಡನ್ ಜಾಸ್ತಿ ಆಗ್ತಿದೆ. ಇದ್ರ ಬಗ್ಗೆ ಓದಿ ರಾಜ್ಯಪಾಲರೇ ಅಂತ ಕೇಳಿದ್ವಿ, ಅವರು ಓದಿದ್ದಾರೆ ಎನ್ನಲಾಗಿ ನಾವು ಭಾವಿಸ್ತಾ ಇದ್ದೀವಿ. ನಂತರ ಸಭಾಧ್ಯಕ್ಷರೇ, ನಾವು ಪ್ರಸ್ತಾಪಿಸ್ತಾ ಇರೋ ವಿಚಾರಗಳು ಇದರಲ್ಲಿ ಇವತ್ತು ಯಾಕೆ ಇದು ಅದೇನೋ ಅವ್ರ ಹೆಸರಿಟ್ಟಿದ್ದಾರೆ, ಗ್ರಾಮ್ಜಿ ರಾಮ್ಜಿ ಅದೇನೋ ಹೆಸರಿಟ್ಟಿದ್ದಾರೆ. ಬಟ್ ನಾನು ಓದ್ದೆ ಅವ್ರು ಯಾಕೆ ರಾಮ್ಜಿ ಅಂತ ಹೆಸರಿಟ್ರು ಅಂತ.
VB Ramji ಅಣ್ಣ, VB Ramji, VB Ramji
ನನಗನ್ಸಿದ್ದು ಮಾನ್ಯ
Gram G.
ಅಣ್ಣ, ಸಿದ್ದರಾಮಯ್ಯ ಸಾಹೇಬ್ರ ಹೆಸರು ಮೇಲೆ Ram ಇದೆ,
ಸೈಲೇಂದ್ರ ಎಂತ ನಿಮ್ಮ you continue,
ಆಯ್ತು,
ಅವರಲ್ಲೂ ರಾಮ್ ಇದೆ ಅವ್ರ ಹೆಸರಲ್ಲಿ.
ನೀವು ಕಂಟಿನ್ಯೂ ಅಪ್ಪ, ಕಂಟಿನ್ಯೂ ಮಾತಾಡಿ.
ಅದು ರಾಮ್ ಹೆಸರು ತೊಳಿಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ ಸ್ಪೀಕರ್ ಸರ್?
ರಾಮ್ಜಿ ಅನ್ನೋ ಹೆಸರು ಯಾಕಿಟ್ರು ಅಂದ್ರೆ ಸಭಾಧ್ಯಕ್ಷರೇ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು, ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಇಂಡಿಯಾ ಕೂಟಕ್ಕೆ ಒಲಿದು ಬಿಟ್ರು. ಸೊ ರಾಮ ಒಲಿಲಿಲ್ಲ. ಸೊ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು, ಶ್ರೀರಾಮಚಂದ್ರ ಇಂಡಿಯಾ ಕೂಟಕ್ಕೆ ಒಲಿದ್ರು, ರಾಮ ಒಲಿಲ್ಲ, ಮತ್ತೊಮ್ಮೆ ಒಲಿಸೋ ಪ್ರಯತ್ನ ಪಟ್ರು. ನನ್ನ ಪ್ರಕಾರ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಕಟ್ಟೋದ ಅಷ್ಟೇ ಅಲ್ಲ ದೇಶ ಪ್ರೇಮ ಅಂದ್ರೆ, ಬಡವನ ಹೊಟ್ಟೆ ತುಂಬಿಸೋದು, ಹಸಿವು ನೀಗಿಸೋದು, ಬಡವನನ್ನ ಒಂದು ಸ್ವಾಭಿಮಾನಿಯಾಗಿ ಬದುಕಕ್ಕೆ ಪ್ರೇರೇಪಿಸೋದು. ಸಭಾಧ್ಯಕ್ಷರೇ, ಈ ಸಂದರ್ಭದಲ್ಲಿ ಹೇಳ್ತೀನಿ, ನನ್ನ ಪಾಲಿನ ಶ್ರೀರಾಮಚಂದ್ರ ನನ್ನ ಎಡಭಾಗದಲ್ಲಿರುವ ಎದೆಯಲ್ಲಿರುವವರು, ನಿಮ್ಮ ಬಲಭಾಗದಲ್ಲಿ ಕೂತಿರೋ ಸಿದ್ದರಾಮಯ್ಯನವರು ನನ್ನ ಪಾಲಿನ ಶ್ರೀರಾಮಚಂದ್ರ ಅಂತ ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ. ಯಾಕೆ ಅಂದ್ರೆ ಬಡವರ ಹೊಟ್ಟೆ ತುಂಬಿಸ್ತಿರೋ ರಾಮ ಸಿದ್ದರಾಮಯ್ಯ ಅನ್ನರಾಮ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ಅನ್ನ ಭಾಗ್ಯ ಎಷ್ಟು ಬದುಕುಗಳಲ್ಲಿ, ಎಷ್ಟು ಮನೆಗಳಲ್ಲಿ ಸೆಕೆಂಡ್ ಲೈನ್ ಜೋಡಿಸಿದ್ದೀನಿ ಸಭಾಧ್ಯಕ್ಷರೇ, ಅದು ಬರೋವರೆಗೂ BJP ಸ್ನೇಹಿತರು ಕಾಯ್ಬೇಕು ಅನ್ನೋದು ನನ್ನ ವಿನಂತಿ. ನಾನು ಸಭಾಧ್ಯಕ್ಷರೇ, ಇವತ್ತು ಗೃಹಲಕ್ಷ್ಮಿನ ನಮ್ಮ ಪಂಚ ಗ್ಯಾರಂಟಿಗಳನ್ನ ಕಿಂಗ್ಸ್ ಕಾಲೇಜ್ ಅವರು ಹೇಳಿದ್ದಾರೆ, revolutionary changes in grass root administration ಅಂತ ಹೇಳಿದ್ದಾರೆ. ಇವತ್ತು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳು ನಮ್ಮ ಗ್ಯಾರಂಟಿನ ಇನ್ಸ್ಪಿರೇಷನ್ ಆಗಿ ತಗೊಂಡಿದೆ. ವೆಸ್ಟರ್ನ್ ಯೂನಿವರ್ಸಿಟಿಗೆ ಕರ್ನಾಟಕದ ಗ್ಯಾರಂಟಿಗಳು ಇನ್ಸ್ಪಿರೇಷನ್. ಇವತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಇಂಥ ಯೋಜನೆಗಳಿಂದ ನಾವು ಪ್ರತಿ ಮನೆಗೂ ರೀಚ್ ಆಗ್ತಿದೀವಿ. ಸಭಾಧ್ಯಕ್ಷರೇ, ಹೊಟ್ಟೆ ಹಸಿವು ತುಂಬಿಸೋದು ಈ ಜಗತ್ತಿನ ಶ್ರೇಷ್ಠ ಕಾರ್ಯ. ಹೊಟ್ಟೆ ಹಸಿವನ್ನ ತುಂಬಿಸೋದು ಶ್ರೇಷ್ಠ ಕಾರ್ಯ. ಅನ್ನಭಾಗ್ಯ ಈ ದೇಶದ ಫುಡ್ ಸೆಕ್ಯೂರಿಟಿ ಬಿಲ್ಗೂ ಇನ್ಸ್ಪಿರೇಷನ್ ಅಂತ ಬಿಲ್ ತಂದಾಗ ಅದಕ್ಕೆ ದೊಡ್ಡ ಸ್ಫೂರ್ತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ನಮ್ಮ DK Shivakumar ಸಾಹೇಬ್ರ ಸರ್ಕಾರ ಅಂತ ನಾನು ಹೇಳೋದಕ್ಕೆ ಗೌರವದಿಂದ ಹೇಳಕ್ ಬಯಸ್ತೇನೆ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ನಾವು ಈ ಸ್ಪೀಚ್ ಅಲ್ಲಿ ಗವರ್ನರ್ ಅವ್ರಿಗೆ ನಾವು ಬಹಳಷ್ಟು ವಿಚಾರಗಳನ್ನ ಹೇಳಿದ್ವಿ. ಸರ್, ಸೆಂಟರ್ ಇಂದ ನಮ್ಗೆ ಏನೇನಾಗ್ತಿದೆ, ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ 5,300 ಕೋಟಿ ಕೊಡಿ ಅಂದ್ವಿ, ಕೊಡ್ಲಿಲ್ಲ ಸಭಾಧ್ಯಕ್ಷರೇ. ಈ ನೋವನ್ನು ನಾವೆಲ್ಲ ಹೇಳೋದು ಗವರ್ನರ್ ಮುಖಾಂತರ. ಅವ್ರ ಸ್ಪೀಚ್ ಅಲ್ಲಿ ಹೇಳಿದ್ವಿ, ನಾವೇನು ನೆಗೆಟಿವ್ ಹೇಳಿರ್ಲಿಲ್ಲ. 15th finance commission ಅಲ್ಲಿ ವಿಶೇಷ ಅನುದಾನ ಕೊಡಿ ಅಂತ 5,495 ಕೋಟಿ ಕೇಳಿದ್ವಿ, 1 ರೂಪಾಯಿ ಕೊಡ್ಲಿಲ್ಲ ಸಭಾಧ್ಯಕ್ಷರೇ. ನಮ್ GST ದುಡ್ಡನ್ನ ನಮಗ್ ವಾಪಸ್ ಕೊಡಲ್ಲ. ಇನ್ಕಮ್ ಟ್ಯಾಕ್ಸ್ ಅಂತಾರೆ, ಸೆಸ್ ಅಂತಾರೆ, ಹೊಸ ಹೊಸ ಯೋಜನೆ ಅಂತಾರೆ, ಹೆಸರುಗಳು ಮಾತ್ರ ಬದಲಿಸ್ತಾ ಇದ್ದಾರೆ. ಇವತ್ತು 50,000ಕ್ಕೂ ಹೆಚ್ಚು ಕೋಟಿಗಳು ಏನಿದೆ, ಇವತ್ತು 1 ಲಕ್ಷ ಕೋಟಿಗೂ ಹೆಚ್ಚು ಇವತ್ತು ನಾವು ಗ್ಯಾರಂಟಿಗಳು ಖರ್ಚು ಮಾಡಿದೀವಿ. ಆದ್ರೂ ಅಭಿವೃದ್ಧಿಯ ವೇಗ ನಿಂತಿಲ್ಲ. ಅಭಿವೃದ್ಧಿಗೆ ಹಣ ಇಲ್ದಿದ್ರೆ ಪೆರಿಫೆರಲ್ ರಿಂಗ್ ರೋಡ್ ಆಗ್ತಿತ್ತಾ, ಮೆಟ್ರೋಗೆ DPR ಬರ್ತಿತ್ತಾ, ಇವತ್ತು ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಕೊಡ್ತಿದ್ವಾ, ಪ್ರಗತಿ ಪಥ ಬರ್ತಿತ್ತಾ? ಹಳ್ಳಿ ಜನಕ್ಕೆ ಇವತ್ತು Congress ಸರ್ಕಾರ ಒಂದು ಭರವಸೆ ಮೂಡಿಸಿದೆ. ನಮಗಾಗ್ತಿರೋ ಅನ್ಯಾಯನ ನಾವ್ ಹೇಳ್ಕೊಂತ ಇದೀವಿ ಸಭಾಧ್ಯಕ್ಷರೇ. ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ 10,000 ಕೋಟಿ ಕೇಳಿದ್ರೆ ಸಾಕಷ್ಟು ದುಡ್ಡು ಕೊಡೋದೇ ಇಲ್ಲ ಸಭಾಧ್ಯಕ್ಷರೇ. ಸ್ಥಳೀಯ ಸಮಸ್ಯೆಗಳಿಗೆ 5,250 ಕೋಟಿ ಕೇಳಿದ್ರೆ ಅದು ಕೊಡಲ್ಲ. ಕೇಂದ್ರ ಸರ್ಕಾರ ನಮಗ್ ಮೋಸ ಮಾಡ್ತಾನೆ ಬರ್ತಿದೆ. ನಾವು ಹೋಗಿ ದೆಹಲಿ ಅಂಗಳದಲ್ಲಿ ಕೇಳಿದ್ವಿ, ಈ ಸದನದಲ್ಲಿ ಕೇಳದೆ ಮತ್ತೆಲ್ಲಿ ಕೇಳೋ ಸಾಧ್ಯ? ನಮ್ಮ ಗವರ್ನರ್ ಸ್ಪೀಚ್ ಅಲ್ಲಿ ಇಷ್ಟೆಲ್ಲ ವಿಚಾರಗಳು ಬರ್ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ನಾವ್ ಇದನ್ನೇ ಇನ್ನೇನು ಹೇಳಿರಲ್ಲ. SC STಗಳಿಗೆ ಅವ್ರ ಎಂಪವರ್ಗೆ MNREGA act ಅಲ್ಲಿ 33% ವುಮೆನ್ ಪಾರ್ಟಿಸಿಪೇಷನ್ ಇರಬೇಕು. ಇವತ್ತು ಕರ್ನಾಟಕದಲ್ಲಿ ಮೋರ್ ದೆನ್ 50% ವುಮೆನ್ ಪಾರ್ಟಿಸಿಪೇಷನ್ ಇದೆ. ಮಹಿಳಾ ಸಬಲೀಕರಣ. ಇವತ್ತೊಂದು ಹೆಣ್ಣು ಮಗು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನೆಮ್ಮದಿಯಾಗಿ ಹೋಗ್ತಾಳೆ, ಯಾಕೆಂದ್ರೆ ಬಸ್ಸಲ್ಲಿ ಚಾರ್ಜ್ ಕೇಳಲ್ಲ ಸಭಾಧ್ಯಕ್ಷರೇ. ವಯಸ್ಸಿಗೆ ಬಂದಿರೋ ಮಗಳು ಯಾವುದೋ ಸಿಟಿ ಕೊಟ್ಟು ಮದುವೆ ಮಾಡಿದ್ರೆ ವರ್ಷಕ್ಕೊಂದ್ಸಲ ಅರ್ಶಿನ ಕುಂಕುಮ ಕೊಡೋಣ ಅಂದ್ರೆ ಚಾರ್ಜ್ ಕಾಸಿಲ್ಲ ಅಂತ ಹಳ್ಳಿಗಳಲ್ಲಿ ಉಳಿದೋಗೋ ಸಾವಿರಾರು ಜನ ಹೆಣ್ಮಕ್ಳು ಇವತ್ತು ಪ್ರತಿ ಹಬ್ಬಕ್ಕೆ ಅವ್ರ ಬಡ್ಜೆಟ್ ತಕ್ಕಂತ ಒಂದು 500 ರೂಪಾಯಿ ಸೀರೆ ತಗೊಂಡೋಗಿ ಅರ್ಶಿನ ಕುಂಕುಮ ಕೊಟ್ಟು ಬರ್ತಾ ಇದ್ದಾರೆ. ಆ ಹೆಣ್ಣು ಮಕ್ಕಳ ನಗುವಿಗೆ ಕಾರಣ ಆಗಿದ್ದು ನನ್ನ ಸರ್ಕಾರ, Congress ಸರ್ಕಾರ, ಮಹಾತ್ಮ ಗಾಂಧಿ ಗುರುತಿಸಿಕೊಂಡ ನನ್ನ Congress ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ. 1915ರಲ್ಲಿ ಮಹಾತ್ಮ ಗಾಂಧಿಯವರು ನಮ್ಮ ಪಕ್ಷದಲ್ಲಿ ಒಂದು ಮಾಸ್ ಪೊಲಿಟಿಕಲ್ ಮೂವ್ಮೆಂಟ್ ಮಾಡಿದ್ರು. ಪ್ರಾಯಶಃ ಅವರು ನಮ್ಮ ಪಕ್ಷದಲ್ಲಿ ಗುರುತಿಸ್ಕೊಂಡ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಹಾತ್ಮ ಗಾಂಧೀಜಿಗೆ ಅವಮಾನ ಮಾಡಿದ್ರ. ಇದು ಕೇವಲ ಕರ್ನಾಟಕ ಕಲಾ ಸಭಾಧ್ಯಕ್ಷರೇ, ಅವ್ರು ಹುಟ್ಟಿರೋ ಗುಜರಾತ್ ಕೂಡ ಅವಮಾನ ಅಂತ ಹೇಳಕ್ ಬಯಸ್ತೇನೆ. ಇದು ಮಹಾತ್ಮ ಗಾಂಧೀಜಿಯವ್ರಿಗೆ ಮಾಡಿದಂತ ಅವಮಾನ. ಇವತ್ತು ಮಹಾತ್ಮ ಗಾಂಧಿ ಅಂದ್ರೆ ಈ ದೇಶದ ಪ್ರಧಾನಿಗಳಿಗೂ ಇನ್ಸ್ಪಿರೇಷನ್ ಅಂತ ಅವರೇ ಹೇಳ್ಕೊಂಡಿದ್ರು. ಅವ್ರ ಹೆಸರು ತೆಗಿಬಾರ್ದಾಗಿತ್ತು. ಯಾಕೆ ಎಂ ನರೇಗಾ ಆಕ್ಟ್ ಹೆಸರೇ ಚೇಂಜ್ ಮಾಡಿದ್ರು ಅಂತ ನಾನು ಯೋಚನೆ ಮಾಡಿದ್ರೆ, ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇದನ್ನ ವರ್ಲ್ಡ್ಸ್ ಲಾರ್ಜೆಸ್ಟ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಅಂತ ಕರೆಯುತ್ತೆ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಇದನ್ನ ಹೊಗಳುತ್ತೆ. ಪ್ರಪಂಚದಲ್ಲಿ ಎಲ್ಲೋದ್ರೂ ಎಂ ನರೇಗಾ ಲಾರ್ಜೆಸ್ಟ್ ಆಕ್ಟ್ ಅಂತ ಹೊಗಳ್ತಾರೆ. ಮೋಸ್ಟ್ಲಿ ಇದೆಲ್ಲ ಕೇಳ್ತಾ ಕೇಳ್ತಾ ನಮ್ಮ ವಿರೋಧ ಪಕ್ಷದಲ್ಲಿರೋ ಸ್ನೇಹಿತರಿಗೆ ಏನಪ್ಪಾ ಪ್ರತಿ ಕಡೆ 2005 ಅಲ್ಲಿ UPA 1 ಅಲ್ಲಿ ಇವ್ರು ತಂದಂತ ಕಾರ್ಯಕ್ರಮನ ಈ ಪ್ರಕಾರ ಹೆಸರು ಚೇಂಜ್ ಮಾಡಬೇಡ. ಯಾಕೆ ಅಂದ್ರೆ ಸಭಾಧ್ಯಕ್ಷರೇ, ಈ ದೇಶಕ್ಕೆ IIT ಕೊಟ್ಟಿದ್ ನಾವು, ಏಮ್ಸ್ ಕೊಟ್ಟಿದ್ ನಾವು, ಇಸ್ರೋ ಕಟ್ಟಿದ್ ನಾವು, ಊರಿಗೆ ರಸ್ತೆ ಹಾಕಿದ್ ನಾವು, ಶಾಲೆ ಕಟ್ಟಿದ್ ನಾವು, ಹಳ್ಳಿಗೆ ಹೆಸರಿಟ್ಟಿದ್ ನಾವು, ಲಾಸ್ಟಲ್ಲಿ ಫಾಲ್ ಸೀಲಿಂಗ್ ಮಾಡಿದ್ದೆಲ್ಲ ನಾವೇ ಅಂದ್ರೆ ನೋವಾಗುತ್ತಲ್ಲ ಸಭಾಧ್ಯಕ್ಷರೇ? ಖಂಡಿತವಾಗೂ ನೋವಾಗುತ್ತೆ ಸಭಾಧ್ಯಕ್ಷರೇ. IIT ಕೊಟ್ಟಿದ್ದು, ಏಮ್ಸ್ ಕೊಟ್ಟಿದ್ದು, ಇಸ್ರೋ ಕೊಟ್ಟಿದ್ದು, ಎಲ್ಲವೂ ಕೊಟ್ಟು ಲಾಸ್ಟಲ್ಲಿ ಫಾಲ್ ಸೀಲಿಂಗ್ ಮಾಡಿ ಇಷ್ಟು ಕಟ್ಟಡ ನಾವೇ ಕಟ್ಟಿದ್ದು ಅಂದ್ರೆ ಈ ಪ್ರೊಜೆಕ್ಷನ್. ಸಭಾಧ್ಯಕ್ಷರೇ, ತಾವೆಲ್ಲ ಕಾರ್ಯಕ್ರಮಗಳನ್ನ ಒಂದ್ಸಲ ಗಮನಿಸಿ, ಒಂದ್ಸಲ ಗಮನಿಸಿ. ಎಲ್ಲ ಹೆಸರು ಚೇಂಜ್ ಮಾಡಿದ್ದೆ, ಯಾವುದೂ ಹೊಸ ಪ್ರೋಗ್ರಾಮ್ ಇಲ್ಲ. ನಾವೇನ್ ಕಾರ್ಯಕ್ರಮಗಳಿಟ್ಟಿದ್ವಿ ಅದಕ್ಕೆ ನೇಮ್ ಚೇಂಜ್ ಮಾಡಿಬಿಡೋದು, ಕ್ರೆಡಿಟ್ ತಗೊಳ್ಳೋದು. ನ್ಯಾಷನಲ್ ಸೆಕ್ಯೂರಿಟಿ, ನಾನು ಎಲ್ರಿಗೂ ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ. ಇವತ್ತು SC ST ಅಭಿವೃದ್ಧಿಗೆ ಇವತ್ತು ಮೆಟ್ರಿಕ್ ಪೂರ್ವ ಹಾಸ್ಟೆಲು, ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ಇವತ್ತು ಅವ್ರ ಅಭಿವೃದ್ಧಿಗೆ ನನ್ನ ಸರ್ಕಾರ ಶ್ರಮಿಸ್ತಾ ಇದೆ. ಅದು ತಪ್ಪ ಸಭಾಧ್ಯಕ್ಷರೇ?
42,000 ಕೋಟಿ ಹೋಯ್ತಲ್ಲ SC STದು.
ರೂರಲ್ ಕನೆಕ್ಟಿವಿಟಿಗೆ ಇವತ್ತು ಅಭಿವೃದ್ಧಿಗೆ ನನ್ನ ಸರ್ಕಾರ ತುಂಬಾ ಫಂಡ್ ಕೊಡ್ತಿದೆ. ಇವತ್ತು ಗೊತ್ತಿರ್ಬೇಕು ಸಭಾಧ್ಯಕ್ಷರೇ, ಲೈಫ್ ಸ್ಟಾಕ್ ಹೆಲ್ತ್ ಅಲ್ಲಿ ಕರ್ನಾಟಕ ನಂಬರ್ 1. ಯಾಕೆಂದ್ರೆ 379.63 ಲಕ್ಷ ಕ್ಯಾಟಲ್ಸ್ಗೆ ನಾವು ವ್ಯಾಕ್ಸಿನೇಟ್ ಮಾಡಿ ಇವತ್ತು ಕರ್ನಾಟಕ ನಂಬರ್ 1 ಇದೀವಿ. ಇವತ್ತು ಹಾರ್ಟಿಕಲ್ಚರಲ್ ನಂಬರ್ 1 ನನ್ನ ಸರ್ಕಾರ, ನನ್ನ ಜಿಲ್ಲೆ ಚಿಕ್ಕಬಳ್ಳಾಪುರ ಸಭಾಧ್ಯಕ್ಷರೇ. ಸರ್ ಎಂ ವಿಶ್ವೇಶ್ವರಯ್ಯಗೆ ಜನ್ಮ ಕೊಟ್ಟ ಜಿಲ್ಲೆ ನಮ್ಮ ಸರ್ಕಾರ. ನಾನು
ಇಲ್ಲ, ನನ್ನ ಅಂದ್ರು ಮತ್ತೆ ಮುಂದೆ ನಾಶಿ
ನಮ್ಮ ಸರ್ಕಾರ ಭಾಷೆಗೆ ಮೀರಿದ್ದು ಭಾವನೆಗಳು ಸಭಾಧ್ಯಕ್ಷರೇ. ಇವತ್ತು ನಮ್ಮ ಸರ್ಕಾರದಲ್ಲಿ ನನ್ನ ಜಿಲ್ಲೆಗೆ, ಸರ್ ಎಂ ವಿಶ್ವೇಶ್ವರಯ್ಯ ಹುಟ್ಟಿದ ಜಿಲ್ಲೆ, ಕಾಲಜ್ಞಾನಿ ಕೈವಾರ ತಾತಯ್ಯ ನಡೆದಾಡಿದ ಜಿಲ್ಲೆಗೆ ಇವತ್ತು ಸಾವಿರಾರು ಕೋಟಿ ಅನುದಾನವನ್ನ ನನ್ನ ಸರ್ಕಾರ ಕೊಟ್ಟಿದೆ. ನನ್ನ ಪಾಲಿನ ಶ್ರೀರಾಮಚಂದ್ರ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿದ್ದಾರೆ. ಇವತ್ತು ಅಭಿವೃದ್ಧಿ ಕಾಸಿಲ್ಲ, ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡಾಗೋಗ್ತಿದೆ ಅಂತ ನನ್ನ ಸ್ನೇಹಿತರು ಬಹಳಷ್ಟು ಜನ ಹೇಳ್ತಿರ್ತಾರೆ. ಬಹಳಷ್ಟು ಜನಕ್ಕೆ ಗೊತ್ತಿರಬೇಕು, ಇವತ್ತು ನನ್ನ ಸರ್ಕಾರ ರಾಮನಗರ ಶಿಡ್ಲಘಟ್ಟಾಗೆ 400 ಕೋಟಿ ಕೊಟ್ಟಿದ್ದೀವಿ. ಕಾಸಿಲ್ದೇನೆ ಕೊಡಕ್ಕಾಗಲ್ಲ ಸಭಾಧ್ಯಕ್ಷರೇ. ಶುಗರ್ ಕೇನ್ ಪ್ರೊಡಕ್ಷನ್ ಅಲ್ಲಿ ಕರ್ನಾಟಕ 3ನೇ ಸ್ಥಾನ. ಶುಗರ್ ಕೇನ್ ರೈತರ ಪರವಾಗಿ ನಮ್ಮ ಸರ್ಕಾರ ನಿಲ್ತು, ಅವ್ರ ಪರವಾಗಿ ನಾವಿದೀವಿ ಅಂತ ಧೈರ್ಯ ತುಂಬಿದ್ವಿ. ಇವತ್ತು ಇಷ್ಟೇ ಅಲ್ಲ, ಬಹಳಷ್ಟು ಯೋಜನೆಗಳಲ್ಲಿ ನಾವಿದೀವಿ. 9,000 ಬೋರ್ವೆಲ್ಗಳು ನಮ್ಮ ಸರ್ಕಾರದಲ್ಲಿ ಬಡವರಿಗೋಸ್ಕರ, ವಿಶೇಷವಾಗಿ SC STಗೋಸ್ಕರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನ ನಮ್ಮ ಸ್ಫೂರ್ತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಆದರ್ಶ. 2 ವರ್ಷ 11 ತಿಂಗಳು 18 ದಿನ ಟೈಮ್ ತಗೊಂಡು 1946 ಡಿಸೆಂಬರ್ 9 1949 ನವೆಂಬರ್ 26 ವರೆಗೂ ಈ ಡ್ಯೂರೇಷನ್ ಅಲ್ಲಿ ಸಂವಿಧಾನ ಬರೆಯುವಾಗ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಅವತ್ತೊಂದು ಮಾತು ಹೇಳ್ತಾರೆ ಸಭಾಧ್ಯಕ್ಷರೇ, ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಆರ್ಟಿಕಲ್ 143, ಇವಾಗ ಅದು ಆರ್ಟಿಕಲ್
ಅಂಬೇಡ್ಕರ್ ಅವ್ರು ಸೋಲ್ಸಿದ್ದು ನೀವಲ್ಲ ಪ್ರದೀಪ.
ಡಿಸ್ಟರ್ಬ್ ಮಾಡಬೇಡಿ ಅವ್ರೆ.
163 ಆಗಿದೆ. ಆರ್ಟಿಕಲ್ 163 ಅಲ್ಲಿ ಗವರ್ನರ್ ರೋಲ್ ಬಗ್ಗೆ Council of Minister should aid and advise the governor ಅಂತ ಒಂದು ಸಾಲಿದೆ. ಆದ್ರೆ ಇವತ್ತು ಡ್ರಾಫ್ಟ್ ಅಲ್ಲಿ ಅದು 143 ಅಲ್ಲಿ ಇತ್ತು ಸಭಾಧ್ಯಕ್ಷರೇ. ಅವತ್ತು ಡ್ರಾಫ್ಟಿಂಗ್ ಕಮಿಟಿಯಲ್ಲಿ 7 ಜನ ಸದಸ್ಯರಿದ್ರು. ಅದ್ರಲ್ಲಿ ಪ್ರತಿಯೊಬ್ರು ಹೇಳ್ತಾರೆ, ಮುನ್ಷಿ ಅವ್ರು ಹೇಳ್ತಾರೆ, ಗವರ್ನರ್ ಅವರು ಸೆಂಟರ್ನ ಏಜೆಂಟ್ ಆಗಿರಬಾರ್ದು ಅಂತ. ಆ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಡಿಸ್ಕಸ್ ಆಗಿದ್ದು ಸಭಾಧ್ಯಕ್ಷರೇ. 3 ಡ್ರಾಫ್ಟ್ ಮೀಟಿಂಗ್ ಆಗುತ್ತೆ.
12 ಸಲ ಗವರ್ನರ್ ರೂಲ್ ಮಾಡಿದ್ Congress ಸರ್ಕಾರ.
ಆದ್ರೆ ನೋವಿನ ಸಂಗತಿ ಏನು ಅಂದ್ರೆ, ಇಷ್ಟೆಲ್ಲ ಜನಪರ ಯೋಜನೆಗಳನ್ನ ನನ್ನ ರಾಜ್ಯಪಾಲದ ರಾಜ ಅಂತ ನಾನು ಭಾವಿಸಿದ್ದೀನಿ. ಚಿಕ್ಕ ವಯಸ್ಸಿಂದ ರಾಜ್ಯಪಾಲರ ಹುದ್ದೆಯನ್ನು ಗೌರವಿಸಿದ್ದೀನಿ, ಇವತ್ತು ಗೌರವಿಸ್ತೀನಿ. ಆದ್ರೆ ಇಷ್ಟೆಲ್ಲ ಫ್ಯಾಕ್ಟ್ಸ್ನ ರಾಜ್ಯದ ಜನತೆಗೆ ನನ್ನ ರಾಜ್ಯಪಾಲರು ಹೇಳಲಿಲ್ವೇ ಅನ್ನೋದೇ ಬೇಸರದ ಸಂಗತಿ. ಇವತ್ತು ಅವರಿಗೆ ವಂದನೆಗಳನ್ನ ಮತ್ತಷ್ಟು ಮಗದಷ್ಟು ಕೊಡೋದಕ್ಕಿಂತ ಮುಂಚೆ ಇವತ್ತು ಪೆನ್ಷನ್ ಸ್ಕೀಮಲ್ಲಿ, ಇವತ್ತು ಪೆನ್ಷನ್ನ ಎಕ್ಸಿಬಿಷನ್ ಅಲ್ಲಿ ನಾವು ನಂಬರ್ 1 ಇದೀವಿ ಕರ್ನಾಟಕ. ಗ್ಯಾರಂಟಿಗಳು ಎಷ್ಟು ಸ್ಟೇಟ್ಗಳಲ್ಲಿ ಇಂಪ್ಲಿಮೆಂಟ್ ಆಗಿದೆಯೋ ನಮ್ಮ ಸ್ಟೇಟ್ we are number 1 ಇದೀವಿ. ಇವತ್ತು ಟೆಕ್ನಾಲಜಿ, ಕನೆಕ್ಟಿವಿಟಿ, ಇವತ್ತು ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತಾರೆ, ಗಾರ್ಡನ್ ಸಿಟಿ ಆಫ್ ಇಂಡಿಯಾ ಅಂತ ಕರೀತಾರೆ, ಸೇಫೆಸ್ಟ್ ಸಿಟಿ ಆಫ್ ಇಂಡಿಯಾ ಅಂತ ಕರೀತಾರೆ. ಇಷ್ಟರಲ್ಲಿ ಇದಕ್ಕೆ ಬೆಂಗಳೂರು ಪಾತ್ರವಾಗಿದೆ ಅಂದ್ರೆ ನಮ್ಮ ಸರ್ಕಾರದ ಒಂದು ಪಾತ್ರ ಬಹಳ ದೊಡ್ಡದು ಸಭಾಧ್ಯಕ್ಷರೇ. ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ಸಭಾಧ್ಯಕ್ಷರೇ, ಕರ್ನಾಟಕ ಇಂಡಸ್ಟ್ರಿಯಲ್ ಪಾಲಿಸಿ ತಂದ್ವಿ. ಇನ್ವೆಸ್ಟ್ಮೆಂಟ್, ಎಕ್ಸ್ಪೆಂಡಿಚರ್ ಅಲ್ಲ, ಇನ್ವೆಸ್ಟ್ಮೆಂಟ್ ಅಂತ ಭಾವಿಸಿ ಅದನ್ನ ಡೆವಲಪ್ಮೆಂಟ್ಗೆ ಬಳಸೋದಕ್ಕೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಎಜುಕೇಶನ್ ಸೆಕ್ಟರ್ ಅಲ್ಲಿ ರೆವಲ್ಯೂಷನ್ ತರ್ತಿದ್ದಾರೆ ನನ್ನ ಸಚಿವರು.
ಇವತ್ತು ಹೋಮ್ ಡಿಪಾರ್ಟ್ಮೆಂಟ್, ಇವತ್ತು ಕಳೆದ ಸರ್ಕಾರಗಳಿಗೆ ಹೋಲಿಸಿದ್ರೆ ನಮ್ಮ ಸರ್ಕಾರದಲ್ಲಿ ಇವತ್ತು ಸೇಫೆಸ್ಟ್ ಎನ್ವಿರಾನ್ಮೆಂಟ್ ಇದೆ. ಪ್ರತಿ ಸರ್ಕಾರದಲ್ಲೂ ಚಿಕ್ಕ ಪುಟ್ಟ ಸಮಸ್ಯೆಗಳಾಗ್ತವೆ, ಆದರೆ ಇವತ್ತು ನಮ್ಮ ಸರ್ಕಾರದಲ್ಲಿ ಇವತ್ತು ಬ್ಯಾಂಗ್ಳೂರ್ ಕರ್ನಾಟಕ ಸೇಫೆಸ್ಟ್ ಅನ್ನೋ ಸಂದೇಶ ನಾವು ಸಾರ್ತಾ ಇದ್ದೀವಿ. ಗ್ಯಾರಂಟಿಗಳಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನೆಲ್ಲ ನನ್ನ ಸ್ನೇಹಿತರಿಗೆ ಕಲ್ಯಾಣ ಕರ್ನಾಟಕ ರೀಜನ್ಗೆ, ಕಲ್ಯಾಣ ಕರ್ನಾಟಕದ ರೀಜನ್ಗೆ ಅಭಿವೃದ್ಧಿಗೋಸ್ಕರ 5,000 ಕೋಟಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಅನ್ನೋದು ನನಗೆ ಖುಷಿಯಾದ ವಿಚಾರ ಸಭಾಧ್ಯಕ್ಷರೇ.
ಸಾಲಿ ಕೂತ್ಕೊಳ್ಳಪ್ಪ, ಮಾತಾಡ್ಲಿ.
ಚೀಫ್ ಮಿನಿಸ್ಟರ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗೆ 8,000 ಕೋಟಿ ಕೊಟ್ಟಿದ್ದಾರೆ. ಗ್ಯಾರಂಟಿಗಳಿಗೆಲ್ಲ ದುಡ್ಡು ಖಾಲಿಯಾಗಿದ್ದಿದ್ರೆ ಇಷ್ಟೆಲ್ಲ ದುಡ್ಡು ಕೊಡೋ ಅವಶ್ಯಕತೆ ಸರ್ಕಾರದ ಹತ್ರ ಇರ್ತಿರ್ಲಿಲ್ಲ. ಇವತ್ತು ನನ್ನ ಸರ್ಕಾರ, ನಮ್ಮ ಸರ್ಕಾರ ಇವತ್ತೇನಿದೆ, ಇವತ್ತು ಬರೀ ಚೀಫ್ ಮಿನಿಸ್ಟರ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ಗೆ 8,000 ಕೋಟಿ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಬಡವರಿಗೆ ಆಶಾಕಿರಣ ಆಗಿದ್ದೀವಿ. ಇವತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇವತ್ತು ನಾವು ಹಳ್ಳಿಗಳಲ್ಲಿ ಕೇಳ್ತಾ ಇರ್ತೀವಿ, ಪಾಪ ಕರೆಂಟ್ ಬಿಲ್ ಕಟ್ಟಕ್ ಕಾಸಿರಲ್ಲ ಅಂತ ಬಡವ್ರನ್ನ ನಾವು ಟಿವಿಯಲ್ಲೋ ಮಾಧ್ಯಮದಲ್ಲಿ ನೋಡ್ತಿರ್ತೀವಿ. ಇವತ್ತು ಪ್ರತಿ ಮನೆಗೂ ಜ್ಯೋತಿ ಆಗಿದೆ ನಮ್ಮ ಸರ್ಕಾರ. ಪ್ರತಿ ಗೃಹಲಕ್ಷ್ಮಿಯ ಮುಖದಲ್ಲಿ ಮಂದಹಾಸಕ್ಕೆ ಕಾರಣ ಆಗಿದೆ ನಮ್ಮ ಸರ್ಕಾರ. ಸ್ಟೇಟ್ ಇಷ್ಟರಲ್ಲಿ ಮಾತ್ರ ಅಲ್ಲ ಸಭಾಧ್ಯಕ್ಷರೇ, ನಾವು ಎನ್ವಿರಾನ್ಮೆಂಟ್ ಫ್ರೆಂಡ್ಲಿ ರಿನ್ಯೂವಬಲ್ ಎನರ್ಜಿ ಮೇಲೆ ನಮ್ಮ ಸರ್ಕಾರ ನೆಕ್ಸ್ಟ್ ಎಲೆಕ್ಷನ್ ಯೋಚನೆ ಮಾಡೋ ಸರ್ಕಾರ ಅಲ್ಲ ಸಭಾಧ್ಯಕ್ಷರೇ, ನೆಕ್ಸ್ಟ್ ಜನರೇಷನ್
ಪ್ರದೀಪ ಅಧ್ಯಕ್ಷರೇ, ಪ್ರದೀಪ್ ಪ್ರದೀಪ ಪ್ರದೀಪ.
ತೆಂಗಿನಕಾಯಿ ಮಹೇಶ್ ಕೂತ್ಕೊಳ್ಳಿ.
ಯೋಚನೆ ಮಾಡೋ ಸರ್ಕಾರ ಸಭಾಧ್ಯಕ್ಷರೇ. ನೆಕ್ಸ್ಟ್ ಜನರೇಷನ್ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ಸರ್ಕಾರ ಆಗ್ಲಿ ನೆಕ್ಸ್ಟ್ ಜನರೇಷನ್ ಬಗ್ಗೆ ಯೋಚನೆ ಮಾಡ್ತಿದೆ. ನಾವೆಲ್ಲ ತೀರ್ಮಾನಗಳು ಯಾವ್ದು ನೆಕ್ಸ್ಟ್ ಎಲೆಕ್ಷನ್ ತಗೊಂತಿಲ್ಲ ಸಭಾಧ್ಯಕ್ಷರೇ. ಇವತ್ತು 4032 ಮೆಗಾವ್ಯಾಟ್ ಪವರ್ ಜನರೇಷನ್ ಮಾಡ್ತಿದೀವಿ, 28,000 ಮಿಲಿಯನ್ ಯೂನಿಟ್ ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡ್ತಿದೀವಿ. ಯಾಕೆಂದ್ರೆ ಇದು ನೆಕ್ಸ್ಟ್ ಜನರೇಷನ್ಗೆ ಒಂದು ಪ್ಲಾನ್ ಇಟ್ಕೊಂಡು ಮಾಡ್ತಿರೋದು ಸಭಾಧ್ಯಕ್ಷರೇ. ಮಾರ್ಜಿನಲೈಸ್ಡ್ ಕಮ್ಯುನಿಟಿನ ಮೈನ್ ಸ್ಟ್ರೀಮ್ ತರಬೇಕು ಅನ್ನೋ ನನ್ನ ಸರ್ಕಾರದ ಪ್ರಯತ್ನ ಹೆಜ್ಜೆ ಹೆಜ್ಜೆಗೂ ಯಶಸ್ವಿ ಹತ್ರ ನಡೀತಾ ಇದೆ. 100 ಕೋಟಿ ರೂಪಾಯಿ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಸಭಾಧ್ಯಕ್ಷರೇ. ಈ ನಾಡನ್ನ ನುಡಿಯನ್ನ ಬೆಳೆಸೋದ್ರಲ್ಲಿ ಎಲ್ಲರ ಪಾತ್ರನೂ ಇದೆ ಸಭಾಧ್ಯಕ್ಷರೇ. ಆದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಇವ್ರಿಗೆಲ್ರಿಗೂ ಮೇಲ್ವರೆಗೂ ಪ್ರತಿಯೊಬ್ರು ಕಟ್ಟಿದ್ದಾರೆ ಸಭಾಧ್ಯಕ್ಷರೇ. ಆದ್ರೆ government should reach the unreached ಅಂತಾರೆ. ಯಾರನ್ನ ತಲುಪಕ್ಕಾಗಿಲ್ಲೋ ಅವ್ರನ್ನ ತಲುಪೋದೇ ಸರ್ಕಾರದ ಕೆಲಸ ಅಂತ. ಇವತ್ತು ಅಲ್ಪಸಂಖ್ಯಾತರನ್ನ, ಹಿಂದುಳಿದವ್ರನ್ನ, ಪರಿಶಿಷ್ಟ ಜಾತಿ ಪಂಗಡದವ್ರನ್ನ ಮೇಲೆತ್ತಬೇಕು, ಮುಖ್ಯವಾಹಿನಿಗೆ ತರಬೇಕು ಅಂತ SC ST scholarship ಕೊಡ್ತಿದೀವಿ, ಅವ್ರಿಗೆ ರಿಸರ್ವೇಶನ್ ಕೊಡ್ತಿದೀವಿ, ಇಂಟರ್ನಲ್ ರಿಸರ್ವೇಶನ್ ಕೊಡ್ತಿದೀವಿ. ಇವತ್ತು ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ಚಿಕ್ಕ ಚಿಕ್ಕ ಸಮುದಾಯದವರಿಗೆ ಅನ್ಯಾಯ ಆಗಬಾರ್ದು ಅಂತ ಒಂದು ನಮ್ಮ ಸರ್ಕಾರ ಸರ್ವೆ ಮಾಡಿಸ್ತಿದೆ. ಪ್ರತಿಯೊಂದು ಕಮ್ಯುನಿಟಿನೂ ನಮಗ್ ಮುಖ್ಯನೇ, ಯಾವ ಕಮ್ಯುನಿಟಿನೂ ಮುಖ್ಯವಾಹಿನಿಯಿಂದ ದೂರ ಇರಬಾರ್ದು ಅಂತ ಪ್ರಾಮಾಣಿಕವಾಗಿ ಇವತ್ತೊಂದು ಸರ್ವೆ ಮಾಡಿಸಿದ್ದೀವಿ.
ನಾನು ಒಂದು ಅಲ್ಪಸಂಖ್ಯಾತ ಹಿಂದ ಒಂದು ಚಿಕ್ಕ OBC ಕಮ್ಯುನಿಟಿಗೆ ಸೇರಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಭಾಧ್ಯಕ್ಷರೇ. ನನ್ನ ಸಮುದಾಯದ ಜನಸಂಖ್ಯೆ ಎಷ್ಟು, ಎಷ್ಟು ಜನ ಇದ್ದಾರೆ, ಅವರ ಆರ್ಥಿಕ ಸ್ಥಿತಿಗತಿ ಏನು ತಿಳ್ಕೋಬೇಕು ಅನ್ನೋ ಕುತೂಹಲ ನನಗೂ ಇರುತ್ತೆ. ಇವತ್ತೊಂದು ಅವಕಾಶವನ್ನ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ಸಭಾಧ್ಯಕ್ಷರೇ. ಇವತ್ತು 423 ಇನ್ಸ್ಟಿಟ್ಯೂಷನ್ಸ್, ಅದರಲ್ಲಿ 119 ಮಹರ್ಷಿ ವಾಲ್ಮೀಕಿ ಶೆಡ್ಯೂಲ್ಡ್ ಟ್ರೈಬ್ ಹಾಸ್ಟೆಲ್ಸ್ ನ ಕಟ್ಟಿದೀವಿ ಅಂದ್ರೆ ಇದು ST ಸಮುದಾಯದವರ ಬಗ್ಗೆ ನಮ್ಮ ಸರ್ಕಾರಕ್ಕಿರೋ ಕಾಳಜಿ ಸಭಾಧ್ಯಕ್ಷರೇ. IAS ಮಾಡಬೇಕು, ಡೆಲ್ಲಿಗೆ ಹೋಗ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೋಚಿಂಗ್ ತಗೊಳಕ್ ಕಾಸಿರಲ್ಲ. ವಿಜಯನಗರ್ಗೋ ಚಂದ್ರಲೇಔಟ್ಗೋ ಬಂದ್ರೆ ಫೀಸ್ ಕಟ್ಟಕ್ ಕಾಸಿರಲ್ಲ. ಆದ್ರೆ ಬಡವನ ಹುಡುಗ UPSC topper ಆಗ್ಬೇಕು, KPSC topper ಆಗ್ಬೇಕು, ಅಪ್ಪಿ ತಪ್ಪಿ ಅವನು ಏಜ್ ರಿಲೇಟೆಡ್ ಅಕಸ್ಮಾತ್ ಏನೋ ಏಜ್ ಬಾರ್ ಆಗೋಗಿರುತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ 5 ಇಯರ್ಸ್ ರಿಲ್ಯಾಕ್ಸೇಷನ್ ಕೊಡ್ತು. ಇದು ಕರ್ನಾಟಕದ ಯೂತ್ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋದಕ್ಕೆ ಇದಕ್ಕಿನ್ನ ದೊಡ್ಡ ನಿದರ್ಶನ ಇನ್ನೊಂದು ಬೇಕಾಗಿಲ್ಲ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದಿಸೋದಕ್ಕೆ ಇದು ಮಾಡ್ತೀನಿ. ಅದೇ ಅಲ್ಲ, ನಾವು ಏಜ್ ರಿಲ್ಯಾಕ್ಸೇಷನ್ ಕೊಟ್ರೆ ಅವ್ರು ಕೋಚಿಂಗ್ ಕೊಡಬೇಕಲ್ಲ ಅಂದ್ಬಿಟ್ಟು 1028 ಜನಕ್ಕೆ ಆಲ್ರೆಡಿ ಕೋಚಿಂಗ್ ಕೊಟ್ಟಿದೀವಿ ಸಭಾಧ್ಯಕ್ಷರೇ. ಅದಕ್ಕೆ 5 ಕೋಟಿ 50 ಲಕ್ಷ ಖರ್ಚು ಮಾಡಿದೀವಿ ಸಭಾಧ್ಯಕ್ಷರೇ. ಇಷ್ಟೇ ಅಲ್ಲ, ಎಕನಾಮಿಕ್ ಸೆಲ್ಫ್ ರಿಲಿಯನ್ಸ್ ಇರಬೇಕು. ಟೋಟಲ್ ಸ್ಟೇಟ್ ಅಲ್ಲಿ ಬಹಳಷ್ಟು ಹಾಸ್ಟೆಲ್ಸ್ ನ ಮುಖ್ಯ ಕೊಟ್ಟಿದೆ ಕೆಜಿಂದ PUCಗೆ. ಮತ್ತೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಆರ್ಟ್ಸ್ ಅಲ್ಲಿ ಟಾಪರ್ ಆದ ಬಸ್ಸಲ್ಲಿ ಹೋದ್ರೆ ಫ್ರೀ. ಈ ಹೆಣ್ಣು ಮಗ ಬುಕ್ಸ್ ಕೊಟ್ರೆ ಆ ಹುಡುಗ ಸ್ಟೇಟ್ಗೆ ಆರ್ಟ್ಸ್ ಅಲ್ಲಿ ಟಾಪರ್ ಆದ ಸಭಾಧ್ಯಕ್ಷರೇ. ಇದು ಗೃಹಲಕ್ಷ್ಮಿಯ ತಾಕತ್. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಸಭಾಧ್ಯಕ್ಷರೇ, ಸರ್ಕಾರಿ ಶಾಲೆಯ ಮಗು, ತಮ್ಮ ಗಮನ ಕೇಳಕ್ ತರ್ತೀನಿ. ಲಾಸ್ಟ್ ಇಯರ್ ಕರ್ನಾಟಕದ ಆರ್ಟ್ಸ್ ಟಾಪರ್ ಅವ್ರ ತಾಯಿ ಗೃಹಲಕ್ಷ್ಮಿ ದುಡ್ಡಲ್ಲಿ ಆ ಹುಡುಗನ್ನ ಕಷ್ಟಪಟ್ಟು ಓದಿಸಿ ಬುಕ್ಸ್ ಕೊಟ್ರೆ ಆ ಹುಡುಗ ಸ್ಟೇಟ್ಗೆ ಆರ್ಟ್ಸ್ ಅಲ್ಲಿ ಟಾಪರ್ ಆದ ಸಭಾಧ್ಯಕ್ಷರೇ. ಇದು ಗೃಹಲಕ್ಷ್ಮಿಯ ತಾಕತ್ತು, ಪ್ರತಿ ಗೃಹಿಣಿಯರ ತಾಕತ್ತು. ನಾನು ಪ್ರತಿ ಕರ್ನಾಟಕದ ಪ್ರತಿ ಹೆಣ್ಣು ಮಗಳನ್ನ ಒಂದು ರಿಕ್ವೆಸ್ಟ್ ಮಾಡಕ್ ಬಯಸ್ತೇನೆ. ತಾಯಿ, ತಿಂಗಳಿಗೆ 2-2 ಸಾವಿರ ನಮ್ಮ ಸರ್ಕಾರ ಕೊಡ್ತಿದೆ. 5 ವರ್ಷ ತಿಂಗಳಿಗೆ 2-2 ಸಾವಿರ, ಬಸ್ಸಲ್ಲಿ ಹೋದ್ರೆ ಫ್ರೀ, ಗೃಹ ಜ್ಯೋತಿ ಫ್ರೀ. ಕರ್ನಾಟಕದ ಪ್ರತಿ ಗೃಹಿಣಿಯ ಆಶೀರ್ವಾದ ನಮ್ಮ ಸರ್ಕಾರದ ಮೇಲೆ ಇರುತ್ತೆ ಅಂತ ಆ ಭಾವನೆಯಲ್ಲಿ ಖಂಡಿತವಾಗೂ ಇದೀನಿ ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ, ಕನೆಕ್ಟಿವಿಟಿ ಇರಬೇಕು. ಕನೆಕ್ಟಿವಿಟಿ ಇಲ್ಲದೆ ಇದ್ರೆ ಯಾವ ಸಿಟಿನೂ ಡೆವಲಪ್ ಆಗಲ್ಲ ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ಅದಕ್ಕೆ ಬಹಳಷ್ಟು ವೆಚ್ಚ ದುಡ್ಡನ್ನ ಇದು ಮಾಡ್ತಿದೆ. ಟೂರಿಸಂ ತಮಗೆಲ್ಲ ಗೊತ್ತಿರ್ಬೇಕು ಸಭಾಧ್ಯಕ್ಷರೇ. ಮಹಾತ್ಮ ಗಾಂಧಿ ಅವರು ಇಂಡಿಯಾಗೆ ವಾಪಸ್ ಬಂದಾಗ ನಾವು ಅದನ್ನ ಇವತ್ತು ಪ್ರವಾಸಿ ಭಾರತೀಯ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಟೂರಿಸಂ ಪಾಲಿಸಿ ಇರಬೇಕು. ಟೂರಿಸಂ ಇದ್ರೆ ರೆವಿನ್ಯೂ ಜನರೇಟ್ ಆಗುತ್ತೆ. ಇವತ್ತು ನನ್ನ ಕ್ಷೇತ್ರದಲ್ಲಿ ನಂದಿ ಹಿಲ್ಸ್ ಇದೆ, ನನ್ನ ಕ್ಷೇತ್ರದಲ್ಲಿ ಮುದ್ದೇನಹಳ್ಳಿ ಇದೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಆರ್ಗನೈಸೇಷನ್ಸ್ ಇದೆ. ಇವತ್ತು ಟೂರಿಸಂ ಬಂದಾಗ ಸ್ಥಳೀಯವಾಗಿ ಎಷ್ಟು ಅನುಕೂಲ ಆಗುತ್ತೆ ಅಂತ ಅದ್ರ ಬಗ್ಗೆ ನನಗೆ ಗೊತ್ತು ಸಭಾಧ್ಯಕ್ಷರೇ. ಇವತ್ತು ಅಂತ ಟೂರಿಸಂ ಪಾಲಿಸಿನ 24 ಇಂದ 29ಗೆ ನಮ್ಮ ಸರ್ಕಾರ ತಂದಿದ್ದೀವಿ. ಕರ್ನಾಟಕ ಜ್ಞಾನ ಭಂಡಾರ ಮನುಸ್ಕ್ರಿಪ್ಟ್ಸ್ ಅಂಡ್ ಡಿಜಿಟಲೈಸೇಷನ್ ಬಿಲ್ ಟಾಪರ್ ಒಂದು ಗೌರ್ಮೆಂಟ್ ಸ್ಕೂಲ್ ಹೆಣ್ಣು ಮಕ್ಕಳು, ಒಂದಲ್ಲ ಎರಡಲ್ಲ, ಇವತ್ತು KPS ಸ್ಕೂಲ್ನ ವಿದ್ಯಾರ್ಥಿಗಳನ್ನ, Kannada ಮೀಡಿಯಂ ಸ್ಕೂಲ್ಸ್ನ ನನ್ನ ಸರ್ಕಾರದ ಎಫಿಷಿಯನ್ಸಿಗೆ 2 ವರ್ಷಗಳ ಹಿಂದೆ ಕರ್ನಾಟಕ ಸ್ಟೇಟ್ SSLC topper ಒಂದು ಗೌರ್ಮೆಂಟ್ ಸ್ಕೂಲ್ ಹೆಣ್ಣು ಮಗು ಅಂತ ಹೇಳೋದಿಕ್ಕೆ ನನಗೆ ಗೌರವ ಇದೆ ಸಭಾಧ್ಯಕ್ಷರೇ. ಅಷ್ಟೇ ಅಲ್ಲ, ಇವತ್ತು ಬಹಳಷ್ಟು ವಿಚಾರಗಳಲ್ಲಿ ನನ್ನ ಸರ್ಕಾರ ಅಭಿವೃದ್ಧಿಯಲ್ಲಿ ನಿಂತಿದ್ದೀವಿ. ನನಗೊಂದೇ ಒಂದು ಶಾಸಕನಾಗಿ, ಸಾಮಾನ್ಯನಾಗಿ ಯಾಕೆ ಕರ್ನಾಟಕದ ಮೇಲೆ ಕೇಂದ್ರಕ್ಕೆ ಎಷ್ಟು ಕೋಪ ಅನ್ನೋದೇ ಸಭಾಧ್ಯಕ್ಷರೇ. ಗುಜರಾತ್ಗೆ 3200 ಕಿಲೋಮೀಟರ್ ರಸ್ತೆ ಕೊಡ್ತಕ್ಕಂಥ ಕೇಂದ್ರ ಕರ್ನಾಟಕಕ್ಕೆ ಬರೀ 1800 ಕಿಲೋಮೀಟರ್ ಕೊಡುತ್ತೆ, ಮಹಾರಾಷ್ಟ್ರಕ್ಕೆ 12,000 ಕಿಲೋಮೀಟರ್ ಕೊಡುತ್ತೆ. ಇದು ಬೇಜಾರಾಗುತ್ತೆ ಸಭಾಧ್ಯಕ್ಷರೇ. ಸಹಾಯಧನ ಕೊಡಿ ಅಂತ ಕೇಂದ್ರಕ್ಕೆ ಕೇಳಿದ್ರೆ ಬರೀ 6% ಕೊಡ್ತಾರೆ, ಉತ್ತರ ಪ್ರದೇಶಕ್ಕೆ 20% ಕೊಡ್ತಾರೆ. ಅದು ನೋವಿನ ಸಂಗತಿ. ಈಗ ಅಲಿಯನ್ಸ್ ಅಲ್ಲಿ ಇರ್ತಕ್ಕಂಥ ಆಂಧ್ರ ಪ್ರದೇಶ್ಗೆ 23% ಕೊಡ್ತಾರೆ. ಕರ್ನಾಟಕದಲ್ಲಿ ಅರ್ಧ ಇರೋ ಆಂಧ್ರ ಪ್ರದೇಶಕ್ಕೆ 23% ಅಂತೆ, ಆಂಧ್ರದಲ್ಲಿ ಎರಡರಷ್ಟಿರೋ ಕರ್ನಾಟಕಕ್ಕೆ ಬರೀ 6% ಅಂತೆ. ಸಭಾಧ್ಯಕ್ಷರೇ, ಇದೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲಿರೋ ಡೇಟಾ ಸಭಾಧ್ಯಕ್ಷರೇ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ವೆಬ್ಸೈಟ್ ಅಲ್ಲಿ ಪಬ್ಲಿಷ್ ಮಾಡಿರೋ ಡೇಟಾ ಓದ್ತಿದ್ದೀನಿ ಸಭಾಧ್ಯಕ್ಷರೇ ನಾನು. ಇವತ್ತು ಎಲ್ಲದರಲ್ಲೂ ಕರ್ನಾಟಕಕ್ಕೆ ಮೋಸ ಆಗ್ತಿದೆ, ಕರ್ನಾಟಕಕ್ಕೆ ತೊಂದರೆ ಆಗ್ತಿದೆ. ಈ ನೋವನ್ನ ನಾವ್ ಯಾರ ಹತ್ರ ಹೇಳೋದು? ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ 2ರಿಂದ 4 ಇರ್ಬೇಕು ಸಭಾಧ್ಯಕ್ಷರೇ. ಕರ್ನಾಟಕ 2.34 ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಲ್ಲಿ ನಾವು ಕರೆಕ್ಟ್ ಆಗಿದ್ದೀವಿ ಕರ್ನಾಟಕದವರು. ಮಹಾರಾಷ್ಟ್ರ 0.89, ಗುಜರಾತ್ 0.58. ಗುಜರಾತ್ ಮಾಡಲ್ ಅಂತಲ್ಲ ಸಭಾಧ್ಯಕ್ಷರೇ, ಇದು ಸೆಂಟ್ರಲ್ ಗೌರ್ಮೆಂಟ್ ಅವ್ರ ವೆಬ್ಸೈಟ್ ಅಲ್ಲಿ ತೆಗೆದಿದ್ದ ಸಭಾಧ್ಯಕ್ಷರೇ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಲ್ಲಿ 0.58 ಗುಜರಾತು, ಉತ್ತರ ಪ್ರದೇಶ 1.71, ಅದು -1.71. ಆದ್ರೆ ಕರ್ನಾಟಕ 2.34. ಅಂದ್ರೆ ಪರ್ಚೇಸಿಂಗ್ ಪವರ್, ಇಂಡಿವಿಜುವಲ್ ಲಿಬರ್ಟಿ ಪ್ರತಿಯೊಂದರಲ್ಲೂ ನಮ್ಮ ಸರ್ಕಾರ ಇವತ್ತು ಜನಪರವಾಗಿದ್ದೀವಿ ಸಭಾಧ್ಯಕ್ಷರೇ. ಇವತ್ತು ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ ಅಂದ್ರೆ ಇಷ್ಟು ದೊಡ್ಡ ರಾಜ್ಯವನ್ನ ಮುನ್ನಡೆಸಕ್ಕಾಗಲ್ಲ ಸಭಾಧ್ಯಕ್ಷರೇ. ನಾವೀಗಾಗಲೇ 2.5 ವರ್ಷನ ಕಂಪ್ಲೀಟ್ ಮಾಡ್ತಾ ಬರ್ತಿದ್ದೀವಿ. ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನನ್ನ ಸರ್ಕಾರಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೇನೆ. ರಾಜ್ಯದ ಜನತೆಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ ಸಭಾಧ್ಯಕ್ಷರೇ. ನರೇಗಾ ಅಂದ್ರೆ ಗ್ರಾಮೀಣ ಭಾಗವನ್ನ ರೂರಲಿ ಎಂಪವರ್ ಮಾಡೋದು. 2005 ಅಲ್ಲಿ ಈ ಆಕ್ಟ್ ನ ತಂದ್ವಿ ಸಭಾಧ್ಯಕ್ಷರೇ. 6 ಅಲ್ಲಿ ಇದು ಅಕ್ಸೆಪ್ಟ್ ಆಯ್ತು ಸಭಾಧ್ಯಕ್ಷರೇ. 9 ಅಲ್ಲಿ ನರೇಗಾನ Mahatma Gandhi National Rural Employment Act ಅಂತ ಮಾಡಿದ್ವಿ ಸಭಾಧ್ಯಕ್ಷರೇ. ಪ್ರಾರಂಭದಲ್ಲಿ 200 ಡಿಸ್ಟಿಕ್ ಅಲ್ಲಿ ಇತ್ತು ಸಭಾಧ್ಯಕ್ಷರೇ, ಅದು ಇವತ್ತು ಎಲ್ಲಾ ಜಿಲ್ಲೆಗೂ ಹೋಗಿದೆ. ಏಕಾಏಕಿ ಸ್ಟೇಟ್ಸ್ ಮೇಲೆ ಇಷ್ಟು ಬರ್ಡನ್ ಹಾಕ್ಬಿಟ್ರೆ ಈ ಕಾಯ್ದೆನ ಡೈಲ್ಯೂಟ್ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ಟು ಮತ್ತೇನೂ ಇಲ್ಲ ಸಭಾಧ್ಯಕ್ಷರೇ. ಇವತ್ತು ಈ ಕಾಯ್ದೆಯಿಂದ 1.5 ಲಕ್ಷ ಕೋಟಿ ಬೇಕು ಸಭಾಧ್ಯಕ್ಷರೇ. ಮೊದಲಿದ್ದ ಪಾಲಿಸಿಯಲ್ಲಿ 90-10 ರೇಷಿಯೋ ಆಗಿದ್ದಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಬೇರ್ ಮಾಡೋರು. ಇವತ್ತು 60-40 ರೇಷಿಯೋದಲ್ಲಿ ಪ್ರತಿ ಸ್ಟೇಟ್ಗಳನ್ನ. ಇನ್ನೊಂದು ಹೇಳಕ್ ಬಯಸ್ತೀನಿ ಸಭಾಧ್ಯಕ್ಷರೇ, ಎಂ ನರೇಗಾ ಅಲ್ಲಿ ಒಂದು ದಿನದ ಕೂಲಿ ಪಡೆದ್ರೆ ನಾವು ಕರ್ನಾಟಕದಲ್ಲಿ 370 ರೂಪಾಯಿ ಕೊಟ್ರೆ ಕೂಲಿ ಮಾಡೋರ್ಗೆ, ಗುಜರಾತಲ್ಲಿ ಬರೀ 270 ರೂಪಾಯಿ ಕೊಡ್ತಾರೆ ಸಭಾಧ್ಯಕ್ಷರೇ. ಯಾರು ಸಭಾಧ್ಯಕ್ಷರ ರೈತರ ಪರವಾಗಿರೋದು? ಕರ್ನಾಟಕ. ಇದು ಸೆಂಟ್ರಲ್ ಗೌರ್ಮೆಂಟ್ ವೆಬ್ಸೈಟ್ ಅಲ್ಲೇ ಇದೆ. ಇನ್ನೊಂದು, ಪದೇ ಪದೇ ರಾಜ್ಯಕ್ಕೆ ಅವಮಾನ ಆಗ್ತಿದೆ, ರಾಜ್ಯಕ್ಕೆ ಅವಮಾನ ಆಗ್ತಿದೆ. ರಿಪಬ್ಲಿಕ್ ಡೇ ಅಲ್ಲಿ ಸ್ತಬ್ಧ ಚಿತ್ರಗಳು 30 ಹೋಯ್ತು ಸಭಾಧ್ಯಕ್ಷರೇ. ಕರ್ನಾಟಕದ ಸ್ತಬ್ಧ ಚಿತ್ರವನ್ನ ಅಲ್ಲೆಲ್ಲೋ ಮೂಲೆಯಲ್ಲಿ ನಿಲ್ಲಿಸ್ಬಿಟ್ಟಿದ್ರು ಸಭಾಧ್ಯಕ್ಷರೇ. ಇದು ಅವಮಾನ ಅಲ್ವಾ ಕರ್ನಾಟಕಕ್ಕೆ? ಕರ್ನಾಟಕ ಸ್ತಬ್ಧ ಚಿತ್ರಕ್ಕೆ ಇವತ್ತು ಪೆರೇಡಲ್ಲಿ ಹೋಗೋ ಗೌರವನೂ ಇಲ್ವಾ? ಇವತ್ತು ಇದನ್ನ ಪ್ರಶ್ನೆ ಮಾಡೋದು ತಪ್ಪ ಸಭಾಧ್ಯಕ್ಷರೇ?